ಅಷ್ಟೇ ಬಿಡೋದು ಹಣೆ ಬರೋದು.
ಅಷ್ಟೇ ಅದು ಬರೋದು.
ಚಿಕ್ಕದು ಅದಕ್ಕೆ ತರಕಲ್ಲ ನಾನು ಚಿಕ್ಕದು.
ನಂಗೆ ಗೊತ್ತು ಕಣ, ನೀನ್ ಹಿಂಗೆ ಒಂದ್ ಏನಾರ ಮಾಡ್ತೀಯ.
ಮೋಸ ಕಣ, ಮೂವತ್ತು ರೂಪಾಯಿ ತಗೋತೀವಿ.
ಏ, ಇಲ್ಲೆಲ್ಲ ಬಾ ನೀನ್.
ಎಲ್ಲಿಗೆ ಹೋಗ್ತಿದೀವಿ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಅಂಕಲ್ ರೆಡಿಯಾಗಿ ಕಾಫಿ ಕುಡಿತಾ ಇದಾರೆ, ಚೇತನ್ ದುಡ್ಡು ಇಟ್ಕೊಂತಾ ಇದಾರೆ, ಇವಳು ಸ್ವೆಟರ್ ಮೇಲೆ ಸ್ವೆಟರ್ ಹಾಕೊಂತ ಇದ್ದಾಳೆ ಪೂಜಾ.
ಫೋನಲ್ಲಿ
ಮಾತಾಡಿದ್ರೆ ಹೊಗೆ ಬತ್ತೈತೆ ಚಿನಿ. ಚಿನಿ ಎಷ್ಟು ದೂರದಿಂದ ಇದೆ ಕ್ಯೂ ಅಂತಂದ್ರೆ, ನಾವು ಇವಾಗ ಒಂದು ಕಿಲೋಮೀಟರ್ ಬಂದಿದ್ದೀವಿ, ಅಷ್ಟು ದೂರದಿಂದನೂ ಇದೆ. ಇದೇ ವ್ಯೂ ಪಾಯಿಂಟು, ಇಷ್ಟೇ ಇರೋದು. ನಂದಿ ಹಿಲ್ಸು, ನಂದಿ ಹಿಲ್ಸು. ನಾನು ನಂದಿ ಹಿಲ್ಸ್ ನೋಡಿಲ್ಲ, ನಾನು ನಂದಿ ಹಿಲ್ಸ್ ನೋಡಿಲ್ಲ.
Mustafa, happy anniversary both of you.
Thank you so much.
Hi ಎಲ್ರಿಗೂ, welcome back to our YouTube channel. ನೀವು ನೋಡ್ತಾ ಇದ್ದೀರಾ Lavanya chethan gowda vlogs. ನಾನಿವತ್ತು Anniversary ವ್ಲಾಗ್ನ ಮಾಡ್ತಾ ಇದ್ದೀನಿ. ನಮ್ಮದು ವೆಡ್ಡಿಂಗ್ Anniversary ವ್ಲಾಗ್ ಇದು. ಬಂದು Anniversary ಹಿಂದಿನ ದಿನ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ Anniversary ದಿನದ ಕಂಪ್ಲೀಟ್ ವ್ಲಾಗ್ ಇದಾಗಿರುತ್ತೆ. ಹಾಗೆ ನಮ್ಮದು Anniversary January twenty sixth Sunday ಬಂದಿರೋದ್ರಿಂದ ಸ್ಯಾಟರ್ಡೇನೇ ಎಲ್ಲರೂ ಬಂದಿದ್ದರು. ನನ್ನ ತಮ್ಮ ಬಂದಿದ್ದ, ಹಾಗೆ ಚೇತನ್ ಅವ್ರ ಮಾವ ಬಂದಿದ್ದರು, ಅವ್ರ ಮಗ, ಮಗಳು, ಅಳಿಯ ಎಲ್ಲರೂ ಬಂದಿದ್ದರು. ಸೊ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ನಮ್ಮ ಆ್ಯನಿವರ್ಸರಿನ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವರ್ಷ ಆಗಕ್ ಬಂತಲ್ಲ, ದುರಂತ ನಡೆದಿ ಈಗ ಕೇಳ್ತದ.
ದುರಂತನ ಹಿಡ್ದಿ.
ಈಗ ನೆಕ್ಸ್ಟ್ ಬರುತ್ತೆ ಕರಾಳ ರಾತ್ರಿ, ಕರಾಳ ಹದಿನೈದನೇ ತಾರೀಕು.
ಫೆಬ್ರವರಿಗೆಲ್ಲ ಆಗಿದ್ದ.
ನನ್ನ ಜೀವನದಲ್ಲಿ
ಏಪ್ರಿಲ್.
ಕರಾಳ ರಾತ್ರಿ ನಡೀತು April.
Same date.
Same.
ಎಲ್ಲ same, ನಮ್ ಚಿಕ್ಕಮ್ಮರ್ದು ಸೇಮ್.
Same date, ಇವ್ರದ್ದು same date,
ಇಪ್ಪತ್ತಾರು.
ನಿಮ್ದು ಇಪ್ಪತ್ತಾರ?
ನಮ್ದು ಇಪ್ಪತ್ತಾರೆಯ.
ಅದೇನ ಆ ಥರ?
ಏನಪ್ಪ?
ಏನಪ್ಪ?
ನಿಮ್ದು ಯಾವಾಗ?
ನಾಳೆನೆಯ, ಜನವರಿ ಇಪ್ಪತ್ತಾರು. ಜನವರಿ.
ನಮ್ಮ ಮಾರ್ಚಿ.
ಮಾರ್ಚ್, ಇವ್ರದ್ದು ಏಪ್ರಿಲ್.
ಫೆಬ್ರವರಿ ಒಂದ್ ಗ್ಯಾಪ್.
ಫೆಬ್ರವರಿ.
February next.
Prajun February ಮಾಡಕ್ಕದ ತಗ್ಗಿ.
ಇಲ್ಲ, ಫೆಬ್ರವರಿ ಹದಿನಾಲ್ಕು ಮಾಡೋಣ.
ಹಲೋ, ನಿನ್ನೆ ಮಾಡ್ತೀನಿ ಅನ್ನ ನೆಕ್ಸ್ಟ್ ಒಂದಿದ್ದು ಓ ಹೋಗ್ಬಿಟ್ಟ ನಾಳೆಗೆ ಮಾಡ್ತೀನಿ ಅಂತ.
ನೆಕ್ಸ್ಟ್ ಫೆಬ್ರವರಿ.
ಏಪ್ರಿಲ್ ಇಪ್ಪತ್ತೈದಕ್ಕೆ ಬಂದ್ಬಿಡು. ಇಪ್ಪತ್ತಾರಕ್ಕೆ ಇಪ್ಪತ್ತಾರಕ್ಕೆ ಪಾರ್ಟಿ, ವೆಡ್ಡಿಂಗ್ Anniversary ನಿಮ್ದು.
ಏನಕ್ಕೆ? ಹ್ಞೂ, ಐತೆ.
ಬನ್ನಿ, ಗ್ರ್ಯಾಂಡ್ ಆಗಿ ಮಾಡ್ತಾರೆ. ರೆಸಾರ್ಟ್ ಯಾವ್ದು?
ಗಂಟೆಗೆಲ್ಲ ಬೇಕು ಅಂತ ಕೇಳಿ. ಪ್ರಜ್ವಲ್ ಹೇಳಿದ್ರು, ಅವ್ರು ಸ್ವಲ್ಪ ಬಿಸಿ ಇದ್ದಾರೆ. ಹಾ, ಸರಿ.
ದುಡ್ಡು ಇವ್ರಗ.
ಏ ನಮ್ಮನೇಲಿ ವೆಚ್ಚ ಮಾಡಕ್ ಅಲ್ಲಿ ಎಲ್ಲಿತ್ತಂತ ವೆಚ್ಚ ಮಾಡಕ್ ನೀನ್ ವೆಚ್ಚ ಮಾಡಕ್ ಡ್ಯೂಟಿ ಅಲ್ಲಿ ಇಲ್ಲ ಅಣ್ಣ.
ರೀ ಹಾಲ್ ತಗೊಬರೋಗಿ ಕಾಫಿ ಕಸನ.
ಪೂಜಾ ವಿಡಿಯೋ ಮಾಡ್ತಾ ಅಲ್ಲಿ.
ಸುಮ್ನೆ ನಾವೇ ಹಳೆ ಪ್ಯಾಕೆಟ್ ತರ್ಬೇಕಿತ್ತು. ಹಳೆ ಪ್ಯಾಕೆಟ್ ಮನೇಲಿ
ನಡಿ ಹೋಗೋಣ ಆಯ್ತಾ ನಿಮ್ದು?
ಇಲ್ಲೇ ಕೆಳಗೆ ನಿಮ್ಮ ಅಲ್ಲಿ ಸೊರೆಕಾಯಿ ಐತೆ ಅಂದೆ ತರ್ಲಿಲ್ಲ.
ಕಾಯಿಸ್ತೇ ನಾನು. ಅಯ್ಯೋ ತಂದಿದ್ದೀನಿ ಕಣೆ, ಅಲ್ಲಿ ಇಟ್ಟಿದ್ದೀನಿ
ಹಾ ಸರಿ.
ಏ ನಂಗೂ ಸೋರೆಕಾಯಿ ಬೇಕಾಯ್ತು.
ನೋಡಮ್ಮ. ಅಯ್ಯೋ ಜ್ಯೂಸ್, ಪಪ್ಪಾಯ ಜ್ಯೂಸ್ ತಂದಿದ್ದೆ ಕಣ ಚೇತಾ.
ಚೇತ ಅಲ್ಲ, ಅವ್ರ ಮನೆಯವ್ರಿದ್ದಾಗ ಅಣೆಯ ಅಂತಾಳೆ, ಈಗ
ಹೋಗ ಆತಕ್
ಓ ಸೋರೆಕಾಯಿ ತಂದಿದ್ದ, ಸೋರೆಕಾಯಿ ನಂಗೆ
ಅವ್ರ ಮನೆಯವ್ರಿಲ್ಲ ಅಂತ ಹೇಳ್ಬಿಟ್ಟು ಚೇತ.
ನಿಂಗಲ್ಲ.
ತಿನ್ಬೇಕಂತೆ.
ಹಣೆಯ ಅಂತವಳ.
ಏಯ್, ಇದೇನ್ ಜ್ಯೂಸ ಅಲ್ವಾನ? ಅಲ್ವಾ ಮಾಡಿ ಜ್ಯೂಸ್ ಅಂತ ಹೇಳ್ಬಿಟ್ಟು.
ಅಂಕಲ್ ನನ್ ಮಗ್ಳ ಮರ್ಯಾದೆಲ್ಲ ಓತೈತೆ ಅಂತ.
ಅದು ಗಟ್ಕಟ್ಟಿಗೆ ಬಲಿಷ್ಠವಾಗಿ ಇರ್ಲಿ ಅಂತ ನಾನ್ ಮಾಡ್ದೆ.
ಯಾರು ಗಂಡ
ಎಪ್ಗಟ್ಟಿ ಎಪ್ಗಟ್ಟಿತ ಅದು.
ಗಟ್ಕಟ್ಟಿಗೆ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ,
ಇಲ್ಲಿ ತಕ ಬಂದಿದ್ ಕರ್ಗೆ ಐತೆ ಬಿಡು, ಫ್ರಿಜ್ಜಲ್ಲಿ ಇಟ್ಟಿದ್ರು. ನೀನ್ ಮಾಡಿರೋದೇ ಗಟ್ಟಿಗೆ ಮಾಡಿರೋದು ಅದು.
ಹ್ಮ್ ಗಟ್ಟಿಗೆ ಮಾಡಿರೋದು ಫ್ರಿಜ್ಜಲ್ಲಿ ಇಟ್ಟಿದ್ದು. ಸುಮ್ಮನೆ ನೀರ್ ಹಾಕ್ಲಿಲ್ಲ ನಾನು, ನೀರ್ ಹಾಕಲ್ಲ ನಾನು. ಚೆನ್ನಾಗಿ
ಅಂಕ್ ಎಲ್ಲರೂ ಅಂಗಡಿ ಹತ್ರ ಬಂದ್ವಿ ಇವಾಗ. ಮನೆಯಿಂದ ಎಲ್ಲ ಕಾಫಿ ಎಲ್ಲ ಕುಡ್ಕೊಂಡು ಅಂಗಡಿ ಹತ್ರ ಬಂದ್ವಿ. ನಾನು ನಾಳೆ Anniversary ಇದೆ ನಮ್ಮದು, ಸೊ ಹಾಗಾಗಿ ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆಯಿಂದ ಬೇರೆ ಯಾವ್ದ್ಯಾವುದೋ ಬ್ಲೌಸ್ ಇತ್ತು ಅಂತ ಸ್ಟಿಚ್ ಮಾಡಿ ಹೊಲಿಯೋದಕ್ಕಾಗಲಿಲ್ಲ. ಸೊ ಇವಾಗ ನಾನು ನನ್ನ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅವರೆಲ್ಲ ಹೊರಗಡೆ ಗೋಬಿ ಏನೋ ತಿಂತೀವಿ ಅಂತ ಅವ್ರು ನಂಗೆ ಇಷ್ಟ ಇರಲಿಲ್ಲ ತಿನ್ನೋದಕ್ಕೆ, ಕಾಫಿ ಕುಡ್ದಿದ್ದೆ. ಸೊ ಹಾಗಾಗಿ ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಬೇಗ ಬೇಗ ಇವಾಗ ಕಟ್ಟಿಂಗ್ ರೆಡಿ ಆಗಿದೆ. ಸ್ಟಿಚಿಂಗ್ ಮಾಡಿ ಬ್ಲೌಸ್ನ ನಾಳೆ ಬೆಳಗ್ಗೆನೆ ಹೊರಗಡೆ ಹೋಗ್ತಾ ಇದ್ದೀವಿ. ನಾಳೆ ವ್ಲಾಗ್ನ ಮಾಡ್ತೀನಿ. ಸೊ ಅಷ್ಟರಲ್ಲಿ ಬೇಗ ರೆಡಿ ಮಾಡ್ಕೊಬೇಕು, ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಕಟ್ಟಿಂಗ್ ಎಲ್ಲ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಬೇಗ ಒಬ್ಳನ್ನ ಬಿಟ್ಟೋದ್ರು ಸದ್ಯ ಬೇಗ ಬೇಗ ಸ್ಟಿಚ್ ಮಾಡ್ಬೇಕು ಇವಾಗ.
ಅಷ್ಟೇ ಬಿಡೋದ್ರ ಹಣೆ ಬರ್ಬ.
ಅಷ್ಟೇ ಅದು ಬರೋದು ಚಿಕ್ಕದು
ಚಿಕ್ಕದು ಅದಕ್ಕೆ ತರಕಲ್ಲ ನಾನು ಚಿಕ್ಕದು.
ನಂಗೆ ಗೊತ್ತು ಕಣ, ನೀನ್ ಹಿಂಗೆ ಒಂದ್ ಏನಾರು ಒಂದ್ ಮಾಡ್ತೀಯ.
ನೋಡಲ್ಲಿ ಬಿದ್ದೆ ಹೋದಾಯ್ತು.
ಮೋಸ ಕಣ, ಮೂವತ್ತು ರೂಪಾಯಿ ತಗೋತೀವಿ.
ಏ ಇಲ್ಲೆಲ್ಲ ಬಾ ನಿನ್ ಫೋನಲ್ಲಿ.
ಇದು ಚಿಕ್ಕದು
ಸೊ ನೆಕ್ಸ್ಟು ಶಾಪಿಂದ ಮನೆಗೆ ಬಂದು ಊಟ ಎಲ್ಲ ಮುಗಿಸಿ ಫೈನಲಿ ಎಲ್ಲರೂ ನೈಟ್ ಕೇಕ್ನ ಕಟ್ ಮಾಡಿಸಿದ್ರು. ಸಿಂಪಲಾಗಿ Anniversary ನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಎಲ್ಲರೂ ಬಂದು ತುಂಬಾ ಖುಷಿ ಆಯಿತು. ಯಾವುದೇ ರೀತಿ ಪ್ಲ್ಯಾನ್ಸೇ ಇರಲಿಲ್ಲ ಎಲ್ಲರೂ ಬರ್ತಾರೆ ಅಂತ ಹೇಳ್ಬಿಟ್ಟು ಸಡನ್ ಸಡನ್ನಾಗಿ ಎಲ್ಲ ಆಗೋಯ್ತು. ತುಂಬ ಚೆನ್ನಾಗಿ Anniversary ನೂ ಕೂಡ ಆಯಿತು.
ಹಾಯ್ ಎಲ್ರಿಗೂ, welcome back to our YouTube channel. ಇವತ್ತು ಎಲ್ಲರೂ
ಓ ನಾವು ಓದ್ತಾ ಇದೀವಿ.
ಎಲ್ಲಾದರೂ ಹೋಗೋಣ ಅಂತ ಹೊರಟಿದೀವಿ. ಎಲ್ಲಿಗೆ ಹೋಗ್ತಿದೀವಿ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಅಂಕಲ್ ರೆಡಿಯಾಗಿ ಕಾಫಿ ಕುಡಿತಾ ಇದಾರೆ, ಚೇತನ್ ದುಡ್ಡು ಇಟ್ಕೊಂತಾ ಇದಾರೆ, ಇವಳು ಸ್ವೆಟ್ರ್ ಮೇಲೆ ಸ್ವೆಟ್ರ್ ಹಾಕೊಂತ ಇದ್ದಾಳೆ ಪೂಜಾ.
ನೀರದು
ಎಷ್ಟಾಕಿಂದಿ?
ಅಲ್ಲಿ ನನ್ನ ತಮ್ಮ ಹೆಲ್ಮೆಟ್ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಇವತ್ತು ಬಂದು ನಮ್ದು wedding anniversary, happy wedding anniversary.
ಹೇಳ್ಬಿಡು ಎಲ್ಲ ನನಗೊಂದು ಹಂಗೆ ಒಂದು ಐದೈದು ಸಾವಿರ ಹಾಕ್ಕೊಡಿ.
ಹಂಗೆ ಅಕೌಂಟಿಗೆ ಹಾಕ್.
Praju ಮಲ್ಗೆನೆ ಬರ್ತಾ ಇಲ್ಲ. ಈಗ ಟೈಮ್ ಆಯ್ತು, ಟೈಮ್ ಆಯ್ತು.
ಕೊಡ್ರಪ್ಪ.
ನನ್ನ ಫೋನ್ ಇಲ್ಲಿ.
ಎಲ್ಲ ಇಟ್ಕೊಂಡಿರೋ ನೋಡಿ.
ದೇವಸ್ಥಾನಕ್ಕೆ ಏನು ಅದಕ್ಕೆ?
ಹ್ಞೂ, ಸ್ಲಿಪ್ಪರ್ ಹಾಕೊಳ್ರಿ ಮತ್ತೆ ದೇವಸ್ಥಾನಕ್ಕೆ ಅಲ್ವಾ?
ಚೆನ್ನಾಗಿರೋ
ಅದಕ್ಕೆ ನಾನು.
ಶೂ ಬಿಸಾಕ್ ಮತ್ತೆ.
ಬನ್ನಿ ಬನ್ನಿ ಬನ್ನಿ. ನಾಲ್ಕು ಗಂಟೆಗೆ ಹೋಗೋರು ಆರು ಗಂಟೆಗೆ ಹೋಗ್ತಾ ಇದೀವಿ.
ಹೆಂಗೋ.
ಮಾಡೋದು.
ಹಂಗೆ ಅಕ್ಕ, ಇವಾಗ ಬಿದೋಗಲ್ಲ ಅದು. ಅದು ಯಾಕೆ ಈಗ?
ಚಿನ್ನಿ, ನಂಗೆ ಹೊಸದು, ನೀನು ಇದಾಕ.
ಸರಿ, ಕೊಡ್ತೀನಿ.
ಅಳ್ತೈತೆ ಜೀವ ಇಲ್ಲ. ಮಾತಾಡಿದ್ರೆ ಹೊಗೆ ಬತ್ತೈತೆ ಚಿನ್ನಿ.
ಹ್ಞೂ
ನನ್ನ ತಮ್ಮರು ಹಿಂದೆಗಡೆ ಬರ್ತಾ ಇದಾರೆ, ವೆಯ್ಟ್ ಮಾಡ್ತಾ ಇದೀವಿ ನಾವ್ ಇವಾಗ.
ಇಷ್ಟೊಂದು ಲೇಟ್ ಬರೋದು?
ನಾವು ಬೇರೆ ರೂಟಲ್ಲಿ ಬಂದ್ವಿ ಸ್ಟಾರ್ಟಿಂಗು, ಅವ್ರು ಬೇರೆ ರೂಟಲ್ಲಿ ಬಂದ್ರು. ಸೊ ನಾವಿಬ್ರು ವೈಟ್. ಚಿನ್ನಿ,
ಹಾಂ,
ಹೊಗೆ ಬರ್ತೈತಗ್ಗೆ, ಕೈಯೆಲ್ಲ ಫುಲ್ ಕೋಲ್ಡ್ ಆಗ್ಬಿಟ್ಟಿದಾವೆ. ಇವ್ರು ಇನ್ನೂ ಬರ್ಲಿಲ್ಲಪ್ಪ.
ನಾವು ಬಂದಿದ್ದೆ ಇದು ಇವ್ರು ಲಾಂಗ್ ಆಗುತ್ತೆ ಅದು.
ಸೊ ನೆಕ್ಸ್ಟು ನಮ್ಗೆ ಯಾವುದೇ ರೀತಿ ಹೋಗ್ಬೇಕು ಈ ಥರನೋ ಪ್ಲ್ಯಾನ್ ಇರಲಿಲ್ಲ. ನಾವಿಬ್ಬರೇ ಸೆಲೆಬ್ರೇಟ್ ಸಿಂಪಲ್ಲಾಗಿ ಮಾಡಿಕೊಂಡು ಇಬ್ಬರೂ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರನ ಸ್ಯಾರಿನೇ ಉಡ್ಕೋಬೇಕು ಅನ್ನೋದು ಫೈನಲ್ ಕೂಡ ಆಗೋಗಿತ್ತು. ಅದಾದಮೇಲೆ ಸಡನ್ಲಿ ಎಲ್ಲರೂ ಸೇರಿದ್ಮೇಲೆ ಇದು ಪ್ಲ್ಯಾನ್ ಆಗಿದ್ದು ನಾವು ಹೋಗಬೇಕು ನಂದಿ ಹಿಲ್ಸಿಗೆ ಅಂತ ಹೇಳ್ಬಿಟ್ಟು. ನಂದಿ ಹಿಲ್ಸಿಗೆ ಹೋಗಿ ಬರ್ತಾ ಘಾಟಿನ ವಿಸಿಟ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಆಯಿತು. ಸೊ ಎಲ್ಲರೂ ಸಡನ್ ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ನಾನು ಫಸ್ಟೇ ಸ್ಯಾರಿ ವೇರ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ನಂದಿ ಹಿಲ್ಸಿಗೆ ಸ್ಯಾರಿ ಹಾಕ್ಕೊಂಡು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಪೂಜಾ ಕೂಡ ಸ್ಯಾರಿನೇ ಉಡ್ಕೊಂಡಿದ್ಲು. ಇಬ್ಬರೂ ದೇವಸ್ಥಾನಕ್ಕೋಸ್ಕರ ಅಂತ ಉಟ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ವೆದರ್ ಹೇಗಿತ್ತು ನೋಡ್ತಾ ಇರ್ಬೋದು ನೀವೇ. ನಾವು ಹೊರಟಿದ್ದು ನಾಲ್ಕು ಗಂಟೆಗೆ ಇಲ್ಲಿ ಎದ್ವಿ. ಬಟ್ ಎಲ್ಲರೂ ಸ್ನಾನ ಮಾಡಿ ಹೊರಡೋಷ್ಟ್ರಲ್ಲಿ ಟೆಂಪಲ್ಗೆ ಹೋಗ್ಬೇಕಿತ್ತಲ್ಲ, ಎಲ್ಲರೂ ಸ್ನಾನ ಮಾಡಿ ಹೊರಡೋಷ್ಟ್ರಲ್ಲಿ ಲೇಟಾಗೋಯ್ತು. ಆದರೂ ಕೂಡ ಚೆನ್ನಾಗಿತ್ತು ನೋಡೋದಕ್ಕೆ.
ಇವಾಗ ನಂದಿ ಬೆಟ್ಟಕ್ಕೆ ಎಂಟ್ರಿನ ಕೊಡ್ತಾ ಇದೀವಿ. ಸ್ಟಾರ್ಟ್ ಇವಾಗ. ಆಲ್ರೆಡಿ ಹೋಗೋಕ್ ತುಂಬಾ ಜನ ಬರ್ತಾ ಇದಾರೆ. ಇವಾಗ ಟಿಫನ್ ಮುಗಿಸಿ ಇಲ್ಲಿ ಒಂದ್ ಟೀ ಕುಡ್ದು ನಂದಿ ಬೆಟ್ಟಕ್ಕೆ ಎಂಟ್ರಿ. ಎಷ್ಟ್ ಗಂಟೆ ಆಗಿದೆ ಇವಾಗ? ಒಂಬತ್ತು ಗಂಟೆ ಆಗಿದೆ. ನಾವು ಎದ್ದಿರೋದ್ ನಾಲ್ಕ್ ಗಂಟೆಗೆ, ಹೋಗ್ತಾ ಇರೋದು ಒಂಬತ್ತು ಗಂಟೆಗೆ.
ಹ್ಮ್ ಇಷ್ಟು ಟ್ರಾಫಿಕ್ಕು.
ಕಾರಲ್ಲಿ ಬಂದ್ರೆ ಮತ್ತೆ ಅಷ್ಟೇಯಾ?
ಕಾರಲ್ಲಿ ಬಂದ್ರೆ ವೇಸ್ಟ್ ಸುಮ್ಮನೆ, ಬೈಕಲ್ಲಿ ಬರೋದೇ ನಂದಿ ಹಿಲ್ಸ್ ಬೆಸ್ಟ್.
ನೋಡಿಲ್ಲ
ಎಷ್ಟು ನಿಂತಿದೆ ನೋಡಿ ಇಲ್ಲಿ, ಇಷ್ಟು ಟ್ರಾಫಿಕ್ ಜಾಮ್. ಅಮ್ಮ ಈಗ ಕಾರು ಕಾರು ಅಂತಿತ್ತಲ್ಲ ಅಂಕಲ್, ಕೇಳಿ ಇವಾಗ ಕಾರ್ ಬೇಕಾ ಬೈಕ್ ಬೇಕಾ ಅಂತ. ಎಷ್ಟು ದೂರದಿಂದ ಇದೆ ಕ್ಯೂ ಅಂತಂದ್ರೆ, ನಾವ್ ಇವಾಗ ಒಂದ್ ಕಿಲೋಮೀಟರ್ ಬಂದಿದೀವಿ, ಅಷ್ಟು ದೂರದಿಂದನೂ ಇದೆ. ಇಷ್ಟು ಕಾರ್ಗಳು ಯಪ್ಪ. ಇಲ್ಲಿಗೆ ಇವಾಗ ಸ್ವಲ್ಪ ಫ್ರೀ ಆಯ್ತು. ರಿಪಬ್ಲಿಕ್ ಡೇ ಆಗಿರೋದ್ರಿಂದ ಹೆವಿ ಟ್ರಾಫಿಕ್. ಇವಾಗ ಸ್ಟಾರ್ಟ್ ಮಾಡಿದೀವಿ ಜರ್ನಿ.
ಇವಾಗ ಹೀಗೆ ಒಂದೇ ಮೆಟ್ಲು ಕದ ಅಡಗು ಇಟ್ಟಿದ್ದೀನಿ ಈಗ.
ಹಾ, ಹಡಗು ಹಡಗು.
ತೆಲುಗು ಬೇರೆ ಮಧ್ಯಾಹ್ನ ಬಂದ್ಬಿಡುತ್ತೆ. ಒಳ್ಳೊಳ್ಳೆ
ನೆಕ್ಸ್ಟ್
ಹುಡುಗಿಯರು ಬಂದಿದ್ದಾರೆ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಕ್ಯಾಪ್ಚರ್, ಇಲ್ಲಿ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಬ.
ಒಳ್ಳೊಳ್ಳೆ ಹುಡುಗಿಯರು ಬಂದಿದ್ದಾರೆ.
ಅವ್ರ ಅಂಕಲ್ ಆಕ್ಚುಲಿ ಇವನಿಗೆ ಅರ್ಥ ಆಗಲಿಲ್ಲ.
ಕುಯ್ ಕಟ್ಟಕಲ್ಲ.
ಇದು ಯಾವ ಕಡೆಯಿಂದ ಸುತ್ಕೆ ಬಂದ್ರು ಅದೊಂದೇ ಎಂಟ್ರಿ ಇರೋದು.
ಅದು ಅಲ್ಲಿಗೆ ಬರ್ಬೇಕಾ?
ಹಾ, ಇನ್ನೆಲ್ಲೂ ಎಂಟ್ರಿ ಇಲ್ಲ ಇದಕ್ಕೆ. ಅಲ್ಲಿಗೆ ಬರ್ಬೇಕು. ಅದು ಡೋರ್ ಐತಲ್ಲ, ಅದೇ ಕೋಟೆ ಬಾಗ್ಲು.
ನಾವು ರೀಚ್ ಆಗೋಷ್ಟರಲ್ಲಿ ನೈನ್ ತರ್ಟಿ ಆಗಿತ್ತು. ನೋಡ್ತಾ ಇರ್ಬೋದು ನೀವು ಏನು ಸೂಪರಾಗಿ ಕಾಣಿಸ್ತಾ ಇದೆ ಮೇಲಿಂದ ಅಂತ ಹೇಳ್ಬಿಟ್ಟು. ಸೂಪರ್ ಇತ್ತು, ವೆದರ್ ಚೆನ್ನಾಗಿತ್ತು, ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗಿತ್ತು. ಬಟ್ ನಾವು ಸ್ವಲ್ಪ ಬೇಗ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಹೊರಟು ಹೋಗೋದು ಲೇಟ್ ಆಯಿತು. ಅಲ್ಲಿ ಹಾಗೆ ಆಂಜನೇಯ ಗಣಪತಿ ಎಲ್ಲ ದರ್ಶನ ಮಾಡಿಕೊಂಡು ಅಲ್ಲಿ ಟೆಂಪಲ್ಗೆಲ್ಲ ಹೋಗಿ, ಸೊ ನೆಕ್ಸ್ಟ್ ಅಲ್ಲಿಂದ ಕಲ್ಯಾಣಿ ಹತ್ರ ಬಂದು ಅಲ್ಲಿ ಸ್ವಲ್ಪ ಫೋಟೋಶೂಟ್ ಎಲ್ಲ ನಡೀತು. ನಮ್ಮಿಬ್ರದ್ದು ಪೇರ್ದು ಅವ್ರದ್ದು ಎಲ್ರದ್ದು ಇಬ್ಬರು ಕಪಲ್ಸ್ ಕಪಲ್ಸ್ದು ಶೂಟ್ ನಡೀತು. ಪೂಜಾ ಅವ್ರ ಹಸ್ಬೆಂಡೇ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಟ್ರು. ನಾವು ಅವ್ರಿಗೆ ಮಾಡಿದ್ವಿ, ಅವ್ರು ನಮಗೆ ವೀಡಿಯೋಸ್ ಮಾಡಿದ್ರು. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ನ ಮಾಡಿದ್ವಿ. ನೋಡ್ತಾ ಇರ್ಬೋದು ಫೋಟೋಶೂಟ್ ನಡೀತಾ ಇತ್ತು.
ಸೊ ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ವ್ಯೂ ಪಾಯಿಂಟ್ಗೆ ಅಂತ ಬಂದ್ವಿ. ಅಷ್ಟೊತ್ತಾದ್ರೂ ಇನ್ನೂ ತುಂಬ ಜನ ಇದ್ದರು, ತುಂಬ ಟ್ರಾಫಿಕ್ಕು, ಅಷ್ಟು ಜನ, ಸಿಕ್ಕಾಪಟ್ಟೆ ಜನ ಇದ್ರು ಅವತ್ತಂತೂ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ವ್ಯೂ ಪಾಯಿಂಟ್ ನೋಡೋದಕ್ಕೆ ಮೇಲ್ಗಡೆ ಅಂತೂ ಅಲ್ಲಿನ್ನೇನಿರಲ್ಲ, ಅಷ್ಟೊಂದೇನು ಕ್ಯೂರಿಯಾಸಿಟಿ ಇರಲಿಲ್ಲ ನಾನು ನೋಡಿರೋದ್ರಿಂದ. ಚೇತನ್ ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದು. ಸೊ ಅವ್ರಿಗೊಂದು ಆಸೆ ಇತ್ತು, ನನಗೆ ಯಾವಾಗಲೂ ಹೇಳೋರು ಬೆಂಗಳೂರು ಬಿಟ್ಟು ಹೋದಾಗ, ನೀನು ಎಲ್ಲಿ ಬೆಂಗಳೂರಲ್ಲಿದ್ದು ನನಗೆ ನಂದಿ ಹಿಲ್ಸ್ ತೋರಿಸ್ಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ತೋರಿಸ್ತೀನಿ ಫೈನಲಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಸಡನ್ನಾಗಿ <laughs> ಪ್ಲ್ಯಾನ್ ಆಗಿ ನಂದಿ ಹಿಲ್ಸಿಗೆ ಹೋಗಿದ್ದು. ಸೊ ಅಷ್ಟೊಂದೇನು ನಾವು ಚಿಕ್ಕಮಂಗ್ಳೂರಲ್ಲಿ ನೋಡೋ ಅಷ್ಟೇನು ಫೀಲಿಂಗ್ ಬರಲ್ಲ, ಬಟ್ it's okay. ಇಲ್ಲಿ ಬೆಂಗಳೂರಲ್ಲಿ ಸರೌಂಡಿಂಗಲ್ಲಿ ಯಾವಾಗಲೂ ಬೇಜಾರಾಗಿರುತ್ತಲ್ಲ, ಅಲ್ಲಿಗೊಂದು ವಿಸಿಟ್ ಮಾಡೋದ್ರಿಂದ ಒಂದು ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಆವಾಗಲೂ ಕೂಡ ಫಾಗ್ ಇತ್ತು, ಅಷ್ಟೊಂದೇನಿಲ್ಲ ಅಂತಲ್ಲ, ಬಟ್ ಇನ್ನೂ ಬೇಗ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಷ್ಟೇ. ಸೊ ಅಲ್ಲಿಂದ ಇಲ್ಲಿಗೆ ಹಾಗೆ ಬಂದ್ವಿ. ಇಲ್ಲೊಂದು ಸ್ವಲ್ಪ ಫೋಟೋಶೂಟ್ನ ಮಾಡ್ಕೊಳ್ಳೋಣ, ಫ್ಯಾಮಿಲಿದು ಒಂದು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಈ ಕಡೆ.
ನೋಡಪ್ಪ.
ನೋಡಿ ಈಗ ಉಲ್ಟಾ ನಡೆಯೋದು ಹೆಂಗೆ ಅಂತ.
ಹಾ, ವಿಡಿಯೋ ಮಾಡೋದು ಬೇಡನಾ?
ಹ್ಞೂ ಹಾಂ, ಕೈ ಬಿಡ್ಬೇಕು ಆ ಕಡೆ ಈ ಕಡೆ.
ಹಾಂ, ಆ ಬೇಡ ಅಂಕಲ್, ಇವ್ರು ಹೇಳ್ತಾರೆ ಅಂತ ಇವ್ರ ಮಾತು ಕೇಳಿ.
ತೆಗ್ದಾ?
ಹಾ ತೆಗ್ದಿದ್ದೀನಿ, ಸೂಪರಾಗಿ ಬಂದಿದ್ದೀರಾ.
ಇವ್ರ ತೆಗಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ. ಅಲ್ಲಾಡ್ತಾರ ನಾವೆಲ್ಲರೂ ಹಿಂದೆ.
ಹೆಂಗನ್ನಿಸ್ತು ನಂದಿ ಹಿಲ್ಸು? ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿದೆ.
ಹ್ಞೂ,
ಆದರೆ ನಮ್ಮ ಚಿಕ್ಕಮಂಗ್ಳೂರು ಥರ ಅಷ್ಟಿಲ್ಲ ಬಿಡು.
ಚಿಕ್ಕಮಂಗ್ಳೂರು ಅಷ್ಟಿಲ್ಲ, ಅದು ಗೊತ್ತಿರೋದೇ,
ಹ್ಞೂ
ಬಟ್ ಚೆನ್ನಾಗೈತಾ?
ಹ್ಞೂ ಚೆನ್ನಾಗಿದೆ.
ಇನ್ನು ಬೆಳಗ್ಗೆನೆ ಬೇಗನೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬೇಗ ಬನ್ನಿ ಅಂತಾರ ನಾಲ್ಕು ಗಂಟೆಗೆ ಎದ್ದು ಒಂಬತ್ತು ಗಂಟೆಗೆ ಬಂದಿರು, ಇನ್ನೆಲ್ಲಿಂದ ನೋಡೋಕ್ಕಾಗುತ್ತೆ ಫಾಗ್. ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ ಇವಾಗ, ಫುಲ್ ರಶ್ ಇದೆ ಕ್ಯೂ
ಹೌದಾ?
ನೋಡೋಕ್ಕೆ. ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ ಇವಾಗ. ಅಲ್ಲಂತೂ ಏನು ಫೋಟೋ ತೆಗಿಯೋಕ್ಕಾಗ್ಲಿಲ್ಲ, ಸಿಕ್ಕಾಪಟ್ಟೆ ರಶ್ಶು ರಶ್ಶು ಇವತ್ತು. ಸಂಡೇ ಆಗಿರೋದಕ್ಕೂ ರಿಪಬ್ಲಿಕ್ ಡೇ ಇರೋದಕ್ಕೂ ಸಿಕ್ಕಾಪಟ್ಟೆ ಜನ ಎಲ್ಲೋದ್ರು ಇವತ್ತು. ಸೊ ಅದಕ್ಕೆ ದೇವಸ್ಥಾನ ಮುಗಿಸ್ಕೊಂಡು ಅಲ್ಲೇ ಅನ್ನಪ್ರಸಾದನ ತಿನ್ಕೊಂಡು ಇವಾಗ ಹೋಗ್ತಾ ಇದೀವಿ. ಇಲ್ಲಿ ಅಂಕಲ್ನ ಡ್ರಾಪ್ ಮಾಡಿ ಬಸ್ ಸ್ಟಾಪಿಗೆ ನಾವು ಮನೆಗೆ ಹೋಗ್ಬೇಕು. ಇಲ್ಲಿಂದ ಹೋಗಿ ಸ್ವಲ್ಪ ನಿದ್ದೆ ಮಾಡಿದ್ರೆ ಸಾಕು. ನೆನ್ನೆ ನೈಟ್ ಎಲ್ಲ ನಿದ್ದೆ ಇಲ್ಲ, ಬೆಳಗ್ಗೆನು ಬೇಗ ಎದ್ದೇಳ್ಸವ್ರೆ. ಹೋಗಿ ನಿದ್ದೆ ಮಾಡಿದ್ರೆ ಸಾಕು, ಹೋಗಿ ನಿದ್ದೆ ಬರ್ತೈತೆ ಚೆನ್ನಾಗಿ. ಅಂಕಲ್ ಅವ್ರ ಮನೆ ಕರೀತಾ ಇದಾರೆ ಇಲ್ಲಿ ಹತ್ರ. ನಮಗ್ ಹೋಗಕ್ ಇವಾಗ ಆಗ್ತಿಲ್ಲ, ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿ ಹೊರಟ್ವಿ. ಇವ್ರೆಲ್ಲಿ ಕಾಣಿಸ್ತಾ ಇಲ್ಲ ಕಣ್ರಿ, ಅಲ್ಲಿ ತಗೊಂಡು ಕಾಣಿಸ್ತಾ ಇಲ್ಲಪ್ಪ.
ಅದೇನೋ ಬುಟ್ಟಿ ಬೇಕು, ಬುಟ್ಟಿ ಅಂತ. Cameraman.
Mustafa.
Happy
Happy anniversary both of you.
Thank you so much.
O.
ಪೂಜಾ, ನೀ ತಾನೇ ಹೆಂಗೆ ಲೋಕಲ್ ಕಟ್ ಮಾಡಿಸ್ತಿದ್ಯಪ್ಪ.
ಏ, ಇದೇ ಚ- ಇದೇ ಚ-
ಇವ್ರೇನ್ ಕೆಳಗೆ ಏನು ಇಟ್ಕೊಂಡಿರೋ ಅಂತ.
ಇದ್- ಇದೇ ಚಂದ ಇರೋದು. ಹೆಂಗ್ ಬೇಕು ಹಂಗಂಗೆ ಮಾಡಿದ್ರೆ ಚಂದ. ಅಫಿಷಿಯಲ್ ಆಗೆಲ್ಲ.
ರೊಟ್ಟಿ ಯಾಕೆ ಮಾಡಿಲ್ವಾ?
ಹಾಂ, ಅಫಿಷಿಯಲ್ ಆಗೆಲ್ಲ ಮಾಡಕ್ ಹೋದ್ರೆ ಚೆನ್ನಾಗಲ್ಲ.
ಇದು ಇನ್ಸ್ಟಾಗ್ರಾಮ್ ಯಾಕೆ ಹಿಂಗೆ?
ನೋಡಿ ಜನರೇ.
ಇನ್ಸ್ಟಾಗ್ರಾಮ್ ಹಿಂಗೆ.
ನೋಡಿ.
ಇನ್ಸ್ಟಾಗ್ರಾಮ್.
ನ- ಓ, ಹಂಗ್ ಬರೈತಾ? ನೋಡಿ ಜನರೇ, ಇವರು ಇವತ್ತು Anniversary ಮಾಡ್ಕೊಂತ ಇದ್ದಾರೆ.
ಅದಕ್ಕೆ ಉಲ್ಟಾ ಹಿಡ್ದಾಗ ಹೇಳ್ಬೇಕಾಯ್ತು ಈಗ.
ತಿನ್ಸ್ತಾ ಇದ್ದಾರೆ.
ನೋಡಿ ಜನರೇ.
ಹ್ಮ್.
ತಿಂತ ಬಂತಾ?
ಹಾಂ, ಬಂತು.
ಹೆಂಗ ತಿನ್ನಿಸ್ತದೆ.
ಇವ್ರೇನ್ ಬರೀ ಕೇಕ್ ಬರೀ ಕೇಕ್ ತಿನ್ನಕ್ಕೆ ಅಂತಲ್ಲ. ಬಾ, ನಿನ್ ಚಡ್ಡಿ ಬರುತ್ ಬಾ ಯೂಟ್ಯೂಬಲ್ಲಿ.
ನಾನು ವಿಡಿಯೋ ಮಾಡಿದ್ದೀನಿ.
ಸೊ ಅಲ್ಲಿಂದ ಮುಗಿಸ್ಕೊಂಡು ಬಂದು ಮನೇಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಪೂಜೋರು ಅವಾಗಲೇ ಮನೆಗೆ ಹೋಗ್ಬಿಟ್ರು. ಸೊ ಅಲ್ಲಿ ಅವಳು ಪೂಜಾ ಇನ್ವೈಟ್ ಮಾಡಿದ್ಲು ಮನೆಗೆ, ನಾನ್ ವೆಜ್ ಮಾಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಮನೆಗೆ ಹೋದ್ವಿ. ಸಡನ್ನಾಗಿ ಸರ್ಪ್ರೈಸಾಗಿ ಕೇಕ್ ಕೂಡ ಕಟ್ಟಿಂಗ್ ಮಾಡಿಸಿದ್ರು. ಚಿಕನ್ನು ಫಿಶ್ಶು ಎಲ್ಲ ಮಾಡಿದರು. ಊಟ ಮಾಡ್ಕೊಂಡು ರಿಟರ್ನ್ ಆದ್ವಿ ಮನೆಗೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for all watching this video. Love you all. Bye bye.